ಇನ್ನು
ಬುಕ್ ಹಿಡಿಯಲ್ಲ, ಓದ್ತೆ ಕೂತ್ಕೊಂಡು.
ಬುಕ್ ಹಿಡಿಯತ್ತಾ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ದಿನ ಆಯಿತು ವಿಡಿಯೋ ಮಾಡಿಲ್ಲ. ಇವತ್ತೇನೋ ಒಂದು ಸಂತೋಷಕರ ವಿಷಯ ಆಯಿತು, ಅದಕ್ಕೆ ವಿಡಿಯೋ ಮಾಡಿದೆ. ಯಾರಾದರೂ ನನ್ನ ಫಾಲೋ ಮಾಡ್ತಾಯಿದ್ರೆ ತಪ್ಪದೇ ಫಾಲೋ ಮಾಡಿ, ಲೈಕ್ ಮಾಡಿ. ನಾನು ನೋಡ್ತಾ ಇರೋ ಪ್ರತಿಯೊಂದು ವಿಡಿಯೋನು ನನ್ನ ವಿಡಿಯೋಗೆ ಲೈಕ್ ಮಾಡಿ. ಇವತ್ತೇನು ಖುಷಿಕರ ವಿಷಯ, ಒಂದು ಸಂತೋಷವಾದ ವಿಷಯ ಏನಂದರೆ, ತೆಲುಗುದಲ್ಲಿ ನನ್ನ ಯೂಟ್ಯೂಬ್ ಚಾನಲು ಸಕ್ಸಸ್ ಆಗಿದೆ. ತೆಲುಗುದಲ್ಲಿ ಒಂದು ಚಾನಲ್ ಮಾಡ್ತಾ ಇದೆ, ತುಂಬ ಸಕ್ಸಸ್ ಆಗಿದೆ, ಮಾನಿಟೈಸೇಷನ್ ಆನ್ ಆಗಿದೆ. 6th standard ಓದ್ತಾ ಇರೋ ನಾನು ಯೂಟ್ಯೂಬ್ ಚಾನಲ್ ಇಟ್ಬಿಟ್ಟು ಸಕ್ಸಸ್ ಮಾಡಿದ್ದೀನಿ. ಹೊಸ್ದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ ಇಟ್ಬಿಟ್ಟು ವ್ಯೂಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ಏನು ಮಾಡಬೇಕು ಅಂತ ಅನ್ನೋರು ತಪ್ಪದೇ ನನ್ನ ವೀಡಿಯೋನ ನೋಡಿ ಕೆಳಗಡೆ ಕಾಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಕೆಳಗಡೆ ಕಾಮೆಂಟ್ ಮಾಡಿ. ನಿಮಗೆ ನಿಮ್ಮ ಚಾನಲ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ. ನನಗೆ ಸಪೋರ್ಟ್ ಮಾಡ್ತಾ ಇರೋ ಎಲ್ಲರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದ. ತೆಲುಗುದಲ್ಲಿ ಚಾನಲ್ ಇಟ್ಟರೆ ಸಕ್ಸಸ್ ಆಗಿದೆ ನಂದು, ಏಕೆಂದರೆ ನಂಗೆ ತೆಲುಗು ಪರ್ಫೆಕ್ಟಾಗಿ ಮಾತಾಡೋಕ್ಕೆ ಬರುತ್ತೆ. ನಾನು ಓದಿರೋದು ಒಂದು 6th standard ಓದಿದ್ದೀನಿ ಅಂದರೆ ಅದು ತೆಲುಗು ಓದಿದ್ದೀನಿ. ಅಂದರೆ ನಾವು ಪ್ರಾಪರ್ ಕನ್ನಡದವರು. ಚಿಕ್ಕ ವಯಸ್ಸಲ್ಲಿ ಅಲ್ಲಿ ಬೆಳೆಯೋದ್ರಿಂದ ಒಂದು ಸ್ವಲ್ಪ ತೆಲುಗು ಓದಿದ್ದೀನಿ, ಒಂದು 6th standard. ಆಮೇಲೆ ನಾನೇನು ಎಜುಕೇಷನ್ ಮುಂದುವರಿಸಿಲ್ಲ, ಅಷ್ಟಕ್ಕೆ ನಿಲ್ಲಿಸಿದ್ದೀನಿ. ನಿಲ್ಲಿಸ್ಬಿಟ್ಟು ಮತ್ತು ಕರ್ನಾಟಕದಲ್ಲೇ ನಾವು ಬೆಳ್ತಿರೋದ್ರಿಂದ ಕರ್ನಾಟಕದಲ್ಲೇ ಇದ್ದೀವಿ. ಇವಾಗ ಪ್ರೆಸೆಂಟ್ ಬ್ಯಾಂಗ್ಳೂರಲ್ಲೇ ಇದ್ದೀವಿ. ಕನ್ನಡದಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಇಡೋಣ ಅಂತ ಇಟ್ಟಿದ್ದೀನಿ, ಕನ್ನಡದಲ್ಲಿ ಯೂಟ್ಯೂಬ್ ಚಾನಲು. ಆದರೆ ನಾನು ಅದನ್ನು ರನ್ ಮಾಡಿಲ್ಲ, ತುಂಬ ದಿನ ಆಯಿತು, ಹಂಗೆ ಬಿಟ್ಟಿದೆ. ಏಕೆ ಅಂತಂದರೆ ತುಂಬ ಬ್ಯುಸಿ ಇರೋ ಕಾರಣದಿಂದ ನನಗೆ ವೀಡಿಯೋಗಳು ಅಪ್ಲೋಡ್ ಮಾಡೋಕ್ಕಾಗ್ದೇ, ಸ್ವಲ್ಪ ಮೊಬೈಲ್ ಕೆಟ್ಟೋಗಿದೆ ಕಾರಣದಿಂದ ನಾನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಯೂಟ್ಯೂಬ್ ಚಾನಲ್ನ ಹಂಗೆ ಸೈಡಿಗೆ ಬಿಸಾಕಿದ್ದೆ. ಇವಾಗ ತೆಲುಗು ಚಾನಲ್ ಮಾನಿಟೈಸೇಷನ್ ಆನ್ ಆದಮೇಲೆ ನನಗೆ ಅನ್ನಿಸ್ತು, ಇಲ್ಲೇನೋ ಜಾತ್ರೆ ಇದೆ ನೋಡಿ, ಹೆಂಗೆ ಟಮಟೆ ಸೌಂಡ್ ಬರ್ತಾ ಇದೆ, ಎಲ್ಲರೂ ಹಂಗೆ ಕೈ ಮುಗಿರಿ. ನಮ್ಮೂರಲ್ಲಿ ಪಕ್ಕದೂರಲ್ಲಿ ಜಾತ್ರೆ ಇದೆ, ಸೌಂಡ್ ಬರ್ತಾ ಇದೆ, ಏನು ಅನ್ಕೊಂಬೇಡಿ. ಮಾನಿಟೈಸೇಷನ್ ಆನ್ ಆಗಿರೋ ಕಾರಣದಿಂದ ನಾನು ಕನ್ನಡ ಯೂಟ್ಯೂಬ್ ಚಾನಲ್ನ ಯಾಕೆ ರನ್ ಮಾಡಬಾರ್ದು, ಅದನ್ನು ರನ್ ಮಾಡೋಣ ಅಂತ ಮತ್ತೆ ವಿಡಿಯೋ ಇಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ. ಯಾರಾದರೂ 4th standard 5th standard Kannada ಓದಿ ಬರೆಯೋಕ್ಕೆ ಬರುತ್ತೆ ಅಂತ ಅನ್ನೋರು ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ರೋ, ಮನೇಲೇ ಸುಮ್ಮನೆ ಇದ್ದೀವಿ, ಬೇರೆ ಏನೂ ಕೆಲಸ ಮಾಡೋಕ್ಕಾಗಲ್ಲ, ಆಚೆ ಹೋಗೋಕ್ಕಾಗಲ್ಲ ಅಂದವರು ಯೂಟ್ಯೂಬ್ ಚಾನಲ್ ಮಾಡಿ ಅದರಲ್ಲಿ ಹೆಂಗೆ ಸಂಪಾದನೆ ಮಾಡಬೇಕು ಅಂತ, ಯೂಟ್ಯೂಬ್ ಚಾನಲ್ ಮಾಡಿ ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡವರು ಈ ವಿಡಿಯೋ ನೋಡಿ ಲಾಸ್ಟ್ವರೆಗೂ. ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ಯೂಟ್ಯೂಬ್ ಚಾನಲಲ್ಲಿ ಸಕ್ಸಸ್ ಆಗೋದು ತುಂಬ ಈಸಿ. ಬೇರೆಯವ್ರ ಹತ್ರ ಹೋಗಿ 8 ಅವರ್ಸ್ 12 ಅವರ್ಸ್ ಅಂತ ಡ್ಯೂಟಿ ಮಾಡೋದಕ್ಕಿಂತ ಯೂಟ್ಯೂಬ್ ಚಾನಲ್ ಮಾಡಿಕೊಂಡ್ರೆ ತುಂಬ ಸಕ್ಸಸ್ ಆಗುತ್ತೆ. ತುಂಬ ಚೆನ್ನಾಗಿ ಮುಂದೆ ನಿಮ್ಮ ಲೈಫಲ್ಲಿ ನೀವು ಯಾರ ಕೆಳಗಡೆ ಕೆಲಸ ಮಾಡೋ ಅವಶ್ಯಕತೆಯೂ ಇರಲ್ಲ. ಆದರೆ ನಾವು ಪ್ರಾಪರಾಗಿ ವೀಡಿಯೋ ಬಿಡ್ತಾ ಇರಬೇಕು. ನಮಗಿರೋ ಬ್ಯುಸಿ ಲೈಫಲ್ಲೇ ನಾವು ಒಂದು ಕಡೆ ವರ್ಕ್ ಮಾಡಿಕೊಂಡು, ಒಂದು ಕಡೆ ಬ್ಯುಸಿ ಲೈಫ್ ಅಂತಂದರೆ ಒಂದು ಕಡೆ ನಾವು ಜಾಬ್ ಮಾಡಿಕೊಂಡು ಇನ್ನೊಂದು ಕಡೆ ಯೂಟ್ಯೂಬ್ ಚಾನಲ್ ಮೇಂಟೈನ್ ಮಾಡೋದು ಅಂತಂದರೆ ವೀಡಿಯೋ ಮಾಡಬೇಕು, ವೀಡಿಯೋ ಎಡಿಟ್ ಮಾಡಬೇಕು, ತಮ್ನೇಲ್ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕು, ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಕಟ್ ಮಾಡಬೇಕು, ಎಡಿಟ್ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಆದ್ರೂ ನಂತರ ನೀವು ಚಾನಲ್ ಹಂಗೆ ಬಿಡಬೇಡಿ. ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ವೀಕ್ಲಿ ಒಂದು ವೀಡಿಯೋ ಆದರೂ ಅಪ್ಲೋಡ್ ಮಾಡಬೇಕು. ಕನ್ನಡ ಒಂದು 4ನೇ ಕ್ಲಾಸ್ 5ನೇ ಕ್ಲಾಸ್ ಅಂದರೆ ನಿಮಗೆ ಪರ್ಫೆಕ್ಟಾಗಿ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರುತ್ತೆ ಅಂತಂದರೆ ಸಾಕು, ನಾನು ನಿಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ತೀನಿ.
ಹೆಂಗೆ ನೀವು ಮನೇಲಿ ಕುತ್ಕೊಂಡು ಯೂಟ್ಯೂಬ್ ಚಾನಲ್ ಮಾಡಿ ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನನಗೆ ಗೊತ್ತಿರೋಷ್ಟರಲ್ಲೇ ನಾನು ಹೇಳ್ಕೊಡ್ತೀನಿ. ಯಾಕೆಂದರೆ ಯೂಟ್ಯೂಬ್ ಕೋರ್ಸು ಅಂತ ಮಾಡಿಬಿಟ್ಟು ಅದರಲ್ಲಿ 5,000 10,000 ದುಡ್ಡು ಕೊಟ್ಟು ನಾವು ಜಾಯಿನ್ ಆಗಿ ಅವ್ರ ಹತ್ರ ಕಲಿಯೋದು ಏನೂ ಇರಲ್ಲ. ಏಕೆಂದರೆ ನಾನು ಆಲ್ರೆಡಿ ಕೋರ್ಸ್ ತೊಗೊಂಡು ನೋಡಿದ್ದೀನಿ ಯೂಟ್ಯೂಬ್ ಕೋರ್ಸು. ಯೂಟ್ಯೂಬ್ ಕೋರ್ಸಲ್ಲಿ ನನಗೇನು ಗೊತ್ತೋ, ನನಗೆ ಜಾಸ್ತಿ ಗೊತ್ತು, ಅವ್ರು ಹೇಳಿರೋದಕ್ಕಿಂತ ನಂಗೆ ಜಾಸ್ತಿ ಗೊತ್ತು ಯೂಟ್ಯೂಬ್ ಕೋರ್ಸಲ್ಲಿ. ಯೂಟ್ಯೂಬ್ ಕೋರ್ಸ್ ಯಾವುದೇ ಕಾರಣಕ್ಕೂ ದುಡ್ಡು ಕೊಟ್ಟು ತೊಗೊಬೇಡಿ. ನಾನು ನಿಮ್ಗೆ ಯೂಟ್ಯೂಬಲ್ಲಿ ಹೆಂಗೆ ಪರ್ಫೆಕ್ಟಾಗಿ ಚಾನಲ್ನ ಮೇಂಟೈನ್ ಮಾಡೋದು ಹೇಗೆ, ಒಂದು 3rd 4th 5th standard ಓದಿಲ್ಲ ಅಂದ್ರೂ ಕನ್ನಡ ಈ ಕಕ್ಕ ಕಿಕ್ಕಿ ಬಂದರೆ ಸಾಕು, ಯೂಟ್ಯೂಬ್ ಚಾನಲ್ ಹೆಂಗೆ ಮೇಂಟೈನ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಹಾಗೆ ನಾನು ನಿಮಗೆ ನಿಮ್ಮ ಚಾನಲ್ನ ಹೊಸದಾಗಿ ಯಾರಾದರೂ ಚಾನಲ್ ಓಪನ್ ಮಾಡಿ ಸಬ್ಸ್ಕ್ರೈಬರ್ಸ್ ಬಂದಿಲ್ಲ ಅಂತ ಅನ್ನೋರು ನನ್ನ ಚಾನಲ್ನ ಲೈಕ್ ಮಾಡಿ, ನನ್ನ ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನನ್ನು ಫಾಲೋ ಮಾಡ್ತಾಯಿರಿ. ಕೆಳಗಡೆ ಯಾವಾಗಲೂ ಪ್ರತಿಯೊಂದು ವೀಡಿಯೋಗೂ ಕಾಮೆಂಟ್ ಮಾಡ್ತಾಯಿರಿ. ನನ್ನ ಸಬ್ಸ್ಕ್ರೈಬರ್ಸ್ 10K ಆದ ತಕ್ಷಣ ನಾನು ಹೊಸ್ದಾಗಿ ಯಾರಾದರೂ ಚಾನಲ್ ಇಟ್ಟಿದ್ದೀರಾ ಅವರೆಲ್ಲ ಚಾನಲ್ಗಳನ್ನ ಪ್ರಮೋಟ್ ಮಾಡ್ತಾ ಇರ್ತೀನಿ 10K ಆದ ತಕ್ಷಣ. ಏಕೆ ಅಂತಂದರೆ ನಂತರ ಬೆಳೆಯೋಕ್ಕಾಗದೇ ಇರೋ ಥರ ಬಿದ್ದೋಗಿರೋರು ತುಂಬ ಜನ ಇರ್ತಾರೆ ಕಷ್ಟಗಳಲ್ಲಿ. ಅವರು ನಂತರ ವೀಡಿಯೋಸ್ ಮಾಡಿ ಮುಂದೆ ಬರಬೇಕು ಅನ್ನೋದು ನನ್ನ ಆಸೆ. ನಾನು ಬೆಳಿಬೇಕು, ನನ್ನ ಹಿಂದೆ ಇನ್ನೂ ಜನ ಬೆಳಿಬೇಕು ಅನ್ನೋದು. ಸ್ಟಾರ್ಟಿಂಗ್ ತುಂಬ ಜನ ಮಾತಾಡ್ಕೊತಾ ಇದ್ರು, ಇವಳು ಇವಳ ಮುಖಕ್ಕೆ ಯೂಟ್ಯೂಬ್ ಚಾನಲ್ ಇಟ್ಟವಳೆ, ಇವಳು ಇವಳ ಮುಖಕ್ಕೆ ಡ್ಯಾನ್ಸ್ ಮಾಡ್ತಾಳೆ, ಇವಳು ಆ ರೀಲ್ಸ್ ಮಾಡ್ತಾಳೆ, ಇವಳು ಈ ರೀಲ್ಸ್ ಮಾಡ್ತಾಳೆ, ಇವಳು ಅಂಥವಳು, ಇವಳು ಇಂಥವಳು ಅಂತ ಅಕ್ಕಪಕ್ಕ ಜನ ಇರ್ತಾರಲ್ಲ, ಅದೇ ಮಾತಾಡ್ತಾಯಿದ್ರು, ಕೆಟ್ಟ ಕೆಟ್ಟ ಮಾತುಗಳು ಆಡ್ತಾಯಿದ್ರು. ತಲೆ ಕೆಡ್ಸ್ಕೊಂಡಿಲ್ಲ. ನಾನು ಇವ್ರಿಗೆಲ್ಲ ಸಮಾಧಾನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿಂದ ಸಮಾಧಾನ ಅಲ್ಲ, ಇಲ್ಲಿಂದ ಸಮಾಧಾನ ಹೇಳಿದ್ದೀನಿ. ಬಾಯಿಲಿಂದ ಹೇಳೋದಕ್ಕಿಂತ ಬ್ರೈನ್ಲಿಂದ ಹೇಳೋದು ತುಂಬ ಮುಖ್ಯ. ಆಡೋಡು ಆಡ್ಕೊತಾ ಇರ್ತಾರೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದು. ನಾವು ಸಕ್ಸಸ್ ಆಗಿದ್ದೀವಿ ಅಂತ ಅಂದಾಗ ನಮ್ಮ ಹಿಂದೆ ಬಂದವರೆಲ್ಲ ನಮ್ಮವ್ರು ಯಾವತ್ತೂ ಆಗಲ್ಲ. ನಾವು ಕಷ್ಟದಲ್ಲಿದ್ದಾಗ ನಮ್ಮ ಹಿಂದೆ ಇರೋರೇ ನಮ್ಮವರು ಅಂತ ಅರ್ಥ. ನನಗೂ 10K ಯಾವಾಗಾದರೂ ಸಬ್ಸ್ಕ್ರೈಬರ್ಸ್ ಆಗಿಬಿಡ್ತಾರೋ ಫಾಲೋವರ್ಸು, ಆವಾಗಲಿಂದ ಪ್ರತಿಯೊಬ್ಬರು ಹೊಸ ಚಾನಲ್ನ ನಾನು ಫ್ರೀಯಾಗಿ ಪ್ರಮೋಟ್ ಮಾಡ್ಕೊಡ್ತೀನಿ. ಏನಿಲ್ಲ ಅಂತಂದರೂ ಮಂತ್ಲಿ 10 ಚಾನಲ್ಸ್ನ ನಾನು ಪ್ರಮೋಟ್ ಮಾಡ್ತೀನಿ. 10K subscribers ನನಗೆ ಆದ ತಕ್ಷಣ ನಾನು ಯಾವಾಗೇ ನಿಮ್ಮ ಚಾನಲ್ಗಳನ್ನ ಪ್ರಮೋಟ್ ಮಾಡ್ತೀನಿ ಅನ್ನೋದನ್ನ ನಾನು ಅದರಲ್ಲಿ ಹೇಳ್ತೀನಿ. ತಪ್ಪದೇ ನಾನು ಈ ವಿಡಿಯೋನ ನಿಮ್ಗೆ ಉಪಯೋಗ ಆಗಲಿಲ್ಲ ಅಂತಂದರೆ ಹೊಸದಾಗಿ ಯಾರಾದರೂ ಚಾನಲ್ ಇಡ್ತಾ ಇದ್ದಾರೋ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವ್ರು ಇಟ್ಕೊತಾರೆ, ಅವ್ರ ಚಾನಲ್ನ ಪ್ರಮೋಟ್ ಮಾಡ್ಕೊತಾರೆ, ಅವರು ನಿಮ್ಮಿಂದ ಅವರು ಒಂದು ಸ್ವಲ್ಪ ಜನ ಬೆಳೀತಾರೆ. ಬೆಳೆಯೋಕೆ ಬಿಡಿ ಯಾರನ್ನು. ತುಂಬ ಜನ ಮಾತಾಡ್ತಾ ಇರ್ತಾರೆ, ಅಯ್ಯೋ ಅದ್ರ ಮಾಡ್ತಾಳೆ, ಇದು ಮಾಡ್ತಾಳೆ, ಹಂಗೆ ಮಾಡ್ತಾರೆ. ಯಾರು ಕಷ್ಟಕ್ಕಾಗಲ್ಲ. ಯಾರು ಒಂದು 10 ರೂಪಾಯಿ ಕಮ್ಮಿ ಇದೆ ನಮ್ಮ ಮನೇಲಿ ಅಂದ್ರೆ ಯಾರು ತಂದ್ಕೊಡಲ್ಲ. ನೀವಾಗ ನೀವೇ ಬೆಳಿಬೇಕು, ನೀವಾಗ ನೀವೇ ಬದುಕಬೇಕು. ಹಾಗೆ ಇನ್ನೊಂದು ಸ್ವಲ್ಪ ಬಿಸ್ನೆಸ್ ಪ್ಲ್ಯಾನ್ಸು ಇದ್ದಾವೆ, ಮನೇಲೇ ಕೂತ್ಕೊಂಡು ಮಾಡುವಂಥ ಬಿಸ್ನೆಸ್ಗಳು, ಅದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಸರಿನಾ? ಹಾಗೆ ತಮ್ನಿಲ್ ಮಾಡೋದು ಹೇಗೆ, ಈಸಿಯಾಗಿ ತಮ್ನಿಲ್ ಮಾಡೋದು ಹೇಗೆ, ಈಗ ಈಸಿಯಾಗಿ ಸಬ್ಸ್ಕ್ರೈಬರ್ಸ್ ಬರೋದು ಹೇಗೆ, ಈಸಿಯಾಗಿ ಶಾರ್ಟ್ಸ್ ವೈರಲ್ ಆಗೋದು ಹೇಗೆ ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ನೀವು ಕೆಳಗಡೆ ಕಾಮೆಂಟ್ ಮಾಡಿದ್ರೆ ಸಾಕು. ನಾನು 10K subscribers ಬಂದುಬಿಟ್ರೆ ಫ್ರೀಯಾಗಿ ಪ್ರಮೋಟ್ ಮಾಡ್ತೀನಿ. ಫಸ್ಟು ನಾನು ಯೂಟ್ಯೂಬ್ ಚಾನಲ್ ಇಟ್ಟಿದಾಗ ಪ್ರಮೋಟ್ ಮಾಡೋಕ್ಕೋಸ್ಕರ ತುಂಬ ಜನಕ್ಕೆ ರಿಕ್ವೆಸ್ಟ್ ಮಾಡಿದ್ದೀನಿ. ತುಂಬ ಜನಕ್ಕೆ ಯಾರಿಗೆ ರಿಕ್ವೆಸ್ಟ್ ಮಾಡಿದ್ರು 8,000, 10,000, 15,000 ಪ್ರಮೋಟ್ ಮಾಡೋಕ್ಕೆ ಕೇಳ್ತಾ ಇದ್ದಾರೆ. ಅವಾಗ ನನ್ಗೆ ಅನ್ನಿಸ್ತು, ನನ್ನ ಚಾನಲ್ ಮೊನಿಟೈಸೇಷನ್ ಆನ್ ಆಗೋವರೆಗೂ ನಾನು ವೇಟ್ ಮಾಡ್ತೀನಿ. ನನ್ನ ಚಾನಲ್ ಮೊನಿಟೈಸೇಷನ್ ಆಗಿಬಿಟ್ರೆ ನಾನೇ ನನ್ನ ಥರ ಇರೋ ತುಂಬ ಜನ ಚಾನಲ್ಸ್ನ ಪ್ರಮೋಟ್ ಮಾಡಬೇಕು, ತುಂಬ ಜನಕ್ಕೆ ನಾನು ಸಪೋರ್ಟ್ ಮಾಡಬೇಕು ಅಂತ ನಾನು ಇದನ್ನು ಚೂಸ್ ಮಾಡಿದ್ದೀನಿ. ಏಕೆಂದರೆ ತುಂಬ ಜನ ಕೇಳಿದ್ದೀನಿ ಆಲ್ರೆಡಿ. ನಾನು ತೆಲುಗು ಚಾನಲ್ ಅವ್ರಿಗೆ, 8 ಚಾನಲ್ ಅವ್ರಿಗೆ ಕೇಳಿದ್ದೀನಿ, ನನ್ನ ಚಾನಲ್ನ ಪ್ರಮೋಟ್ ಮಾಡಿಕೊಡಿ ಪ್ಲೀಸ್ ಪ್ಲೀಸ್ ಅಂತ. ಒಬ್ಬರು 8,000 ಹೇಳಿದ್ದಾರೆ, ಇನ್ನೊಬ್ಬರು 11,000 ಹೇಳಿದ್ದಾರೆ, ಒಬ್ಬರಂತೂ ಇನ್ನೂ ಘೋರವಾಗಿ 20,000 ಕೇಳಿದ್ದಾರೆ. ಅಷ್ಟು ಕೇಳಿದಾಗ ನನಗೆ ಅನ್ನಿಸ್ತು, ಅಮ್ಮ ಯೂಟ್ಯೂಬ್ ಚಾನಲ್ಗೋಸ್ಕರ ಇಷ್ಟು ಖರ್ಚು ಮಾಡಬೇಕಾ, ನನ್ನ ಹತ್ರ ಅಷ್ಟು ಬಡ್ಜೆಟ್ ಇಲ್ಲ. ಆ್ಯಕ್ಚುಲಿ ಫೋನು ಒಡೆದೋಗ್ಬಿಟ್ಟು 6 ಮಂತ್ಸಿಂದ ಫೋನ್ ತೊಗೊಳಕ್ಕೆ ಆಗದೆ ಒದ್ದಾಡ್ತಾ ಇರೋ ನಾನು ಅಷ್ಟು ಕೊಟ್ಟು ಪ್ರಮೋಟ್ ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾಗ್ಬಿಟ್ಟಿದೆ. ಈಗ ಹೇಗೋ ತಮ್ಮನ ಮೊಬೈಲಲ್ಲಿ ವೀಡಿಯೋಸ್ ಮಾಡ್ತಾಯಿದ್ದೀನಿ ನಾನು. ನಾನು ಒಂದು 10K followers ಬಂದುಬಿಟ್ರೆ ನಾನೇ ಓನಾಗಿ ಒಂದು ಮೊಬೈಲ್ ತೊಗೊಂಡು ತುಂಬ ಜನ ವೀಡಿಯೋಸ್ನ, ತುಂಬ ಜನ ಚಾನಲ್ಸ್ನ ಪ್ರಮೋಟ್ ಮಾಡ್ತೀನಿ. ಫ್ರೀಯಾಗಿ ಪ್ರಮೋಟ್ ಮಾಡಿ ನಿಮ್ಮ ಮನಸ್ಸನ್ನ ಗೆಲ್ಲಬೇಕು ಅನ್ನೋದು ನನ್ನ ಆಸೆ. ಈ ವಿಡಿಯೋ ಇಲ್ಲಿಗೆ ಮುಗೀತು. ಎಲ್ಲರಿಗೂ ನೋಡಿದ್ದಕ್ಕೂ ಧನ್ಯವಾದ. ತುಂಬ thanks ನನ್ನನ್ನು ಇಷ್ಟು ಸಪೋರ್ಟ್ ಮಾಡಿರೋದಕ್ಕೆ. ಬಾಯ್. ಲೈಕ್ ಮಾಡಿ ಹೋಗಿ, ಹಾಗೆ ಹೋಗಬೇಡಿ.